ಇದೆ. ಆ, ನಮ್ಮಲ್ಲಿ ಪ್ರತಿಷ್ಠಿತ ಬಿಲ್ಡರ್ಸ್ಗಳಿದ್ದಾರೆ ಮತ್ತು ಕಾರ್ ಡೀಲರ್ಸ್ ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಸರ್ವಿಸ್. ಅದರೊಂದಿಗೆ ಆ, ನಮ್ಮ ಬೀದರ್ನಲ್ಲಿರೋ ನಮ್ಮ ಗ್ರಾಹಕರೊಂದಿಗೆ ವಿನಂತಿ ಏನಂದರೆ, ಇವತ್ತು ಈ ಕಾರ್ಯಕ್ರಮವನ್ನು ಬಂದು ನಮ್ಮಲ್ಲಿರೋ ಆ, ಸೌಲಭ್ಯಗಳನ್ನು, ಅಂದರೆ ಗೃಹ ಸಾಲ, ಮಾರ್ಟಿಗೇಜ್ ಲೋನ್, ಎಜುಕೇಷನ್ ಲೋನ್, ಇವೆಲ್ಲ ಸೌಲ ಸೌಲಭ್ಯಗಳಿದ್ದಾವೆ. ಇದನ್ನು ನೀವು ಉಪಯೋಗಿಸ್ಕೊಳ್ಳಿ. ಮತ್ತು ಕಡಿಮೆ ದರ ಆ, ಬಡ್ಡಿ ದರದಲ್ಲಿ ಇದನ್ನು ನಾವು ನಿಮಗೆ ಕೊಡ್ತೀವಿ. ಇದರಲ್ಲಿರೋ ನಿಮಗೆ ಯಾವುದೇ ರೀತಿ ಡೌಟ್ಸ್ ಅಥವಾ ಕ್ಲಾರಿಫಿಕೇಶನ್ಸ್ ಏನೇ ಬೇಕಾದರೂ ನಮ್ಮ ಬ್ಯಾಂಕಲ್ಲಿ ನಮ್ಮ ಬ್ಯಾಂಕ್ ಮ್ಯಾನೇಜರ್ಸ್ ಇದ್ದಾರೆ, ಅವ್ರನ್ನ ಬಂದು ಭೇಟಿ ಆಗ್ಬೋದು. ನಾವಿದ್ದೀವಿ ಇವತ್ತು ನಿಮಗೋಸ್ಕರ, ಸೇವೆಗೋಸ್ಕರ ಇಲ್ಲಿ ಕೂತಿರ್ತೀವಿ. ನೀವು ಬಂದು ನಮ್ಮನ್ನು ಭೇಟಿಯಾಗಿ, ನಿಮ್ಮಲ್ಲಿ ಏನೇ ಡೌಟ್ಸ್ ಇದ್ದರು, ಕ್ಲಾರಿಫಿಕೇಶನ್ಸ್ ಇದ್ದರು, ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಮತ್ತು ನಮ್ಮಲ್ಲಿ ಗೃಹ ಸಾಲ ಬಂದು ಸೆವೆನ್ ಪಾಯಿಂಟ್ ಫೋರ್ ಫೈವ್ ಏಳು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ.
ಇವತ್ತೇನು ಮೆಗಾ ರಿಟೈಲ್ ಎಕ್ಸ್ಪೋ ರಿಟೈಲಥಾನ್ twenty five twenty twenty five ಅಂತ ಮಾಡಿದ್ದಾರೆ. ಅದು ಸಕ್ಸಸ್ಫುಲ್ ಆಗಲಿ ಅಂತ ಅವರಿಗೆ ಹಾರೈಸಿ, ನಾನು ಟೂ ತೌಸಂಡ್ ನೈನ್ ಟೆನ್ನಲ್ಲಿ ಆಂಧ್ರ ಬ್ಯಾಂಕ್ ಅಂತ ಇತ್ತು ಮೊದಲಿದು. ಆಂಧ್ರ ಬ್ಯಾಂಕ್ ಇದ್ದಾಗಿನಿಂದ ನಮ್ದು ಅಕೌಂಟ್ ಇದೆ, current account, S B account ಅಂತ. ಇವನ್ ನಮ್ಮ ಸ್ಕೂಲ್ ಅಕೌಂಟ್, ಜ್ಞಾನಸುಧಾ ಎಜುಕೇಷನ್ ಸೊಸೈಟಿ ಅಕೌಂಟು ಇಲ್ಲೇ ಇದೆ. ಇಲ್ಲಿಂದ ಸ್ಟಾಫ್ ತುಂಬ ಕೋಪ್ರೇಟಿವ್ ಆಗಿದ್ದಾರೆ. ಅಂದರೆ ನಾವು ಯಾವಾಗಲೂ ಕಾಲ್ ಮಾಡಿದರೆ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಕೊಡ್ತಾರೆ. ಆಮೇಲೆ ಯಾವುದೇ ಲೋನ್ ಇರಲಿ, ಏನೇ ಇರಲಿ, ಎಲ್ಲದಕ್ಕೂ ತುಂಬ ಕೋಪ್ರೇಟಿವ್ ಆಗಿದ್ದಾರೆ. ಒಂದೊಂದು ಸಲ ಅಂತೂ ನಾವು ಚೆಕ್ ಬರೆದು ಇಟ್ಟಿರ್ತೀವಿ, ಸೈನ್ ಮಾಡಿದ್ರೆಲ್ಲ ಕೊಟ್ಟು ಕಳಿಸಿರ್ತೀವಿ. ಆದ್ರೂ ಇಮಿಡಿಯೇಟಾಗಿ ಇದು ಮಾಡಿ ಮತ್ತೆ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಸರ್, ನಿಮ್ಮ ಆರ್ ಟಿ ಜಿ ಎಸ್ಸು ನಿಮ್ದು ಏನಿದ್ರು ಎಲ್ಲ ಆಗಿದೆ ನೋಡ್ರಿ ಅಂತೇಳಿ. ಹಾಗಾಗಿ ತುಂಬ ಕೋಪ್ರೇಟಿವ್ ಇದ್ದಾರೆ. ಎಲ್ಲರೂ ಈ ಬ್ಯಾಂಕಿನ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಮತ್ತೊಮ್ಮೆ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಬ್ಯಾಂಕಿನ ಫೆಸಿಲಿಟೀಸ್ ಏನೇನು ಕೊಡ್ತಾ ಇದ್ದೀವಿ, ಅದನ್ನು ಜನರಿಗೆ ತಲುಪ್ಸೋಕ್ಕೆ ಸಹಕಾರ ಆಗಬೇಕು. ಮತ್ತು ನಿಮ್ಮ ಕೋಆರ್ಡಿನೇಷನ್ ಇದೇ ಥರ ಇರಲಿ. ಯೂನಿಯನ್ ಬ್ಯಾಂಕ್ ಬೀದರ್ ಡಿಸ್ಟಿಕಲ್ಲಿ ಟೋಟಲ್ ಆರು ಬ್ರಾಂಚಸ್ ಇದ್ದಾವೆ. ಮೂರು ಸಿಟಿಯಲ್ಲಿದ್ದಾವೆ, ಒಂದು ಹಾರುಗೇರಿ ಕಮಾನು, ಒಂದು ಮೋಹನ್ ಮಾರ್ಕೆಟು, ಒಂದು ಶಿವನಗರ್ ಬ್ರಾಂಚ್. ಇನ್ನು ಉಳ್ಕಿದ್ದು ಒಂದು ಚಿಲ್ಲರ್ಗಿ ಬ್ರಾಂಚಲ್ಲಿದೆ, ರೂರಲಲ್ಲೂ ಇದೆ. ಮತ್ತು ಮಾಣಿಕ್ ನಗರ್ ಬ್ರಾಂಚ್ ಒಂದಿದೆ ಆ, ಹುಮ್ನಾಬಾದ್ ಹತ್ರ, ಮತ್ತು ಬಸವ ಕಲ್ಯಾಣ. ಎಲ್ಲ ಬ್ಯಾಂಕಿನ ಮ್ಯಾನೇಜರ್ಗಳು ಎಲ್ಲಿದ್ದಾರೆ. ನಿಮಗೆ ಇವತ್ತಿನ ದಿವಸ ನಮ್ಮದು same day in principle sanction. ನಿಮ್ಮ ಸಿಬಿಲು ಚೆಕ್ ಆಗುತ್ತೆ, ನಿಮ್ಮ ಡಾಕ್ಯುಮೆಂಟೇಷನ್ ಏನು ಬೇಕು ಅಂತ ಕೊಡ್ತೀವಿ. ಫೈನಾನ್ಷಿಯಲ್ ಲೋನ್ ಬಗ್ಗೆ ಏನೇನು ಇನ್ಫಾರ್ಮೇಷನ್ ಬೇಕಾಗುತ್ತೆ, ಏನೇನು ಕ್ವೈರಿ ಇರುತ್ತೆ, ಅದನ್ನು ಎಲ್ಲ ಒನ್ ಟು ಒನ್, ಅಂದರೆ ಯಾರು ಸ್ಯಾಂಕ್ಷನ್ ಮಾಡ್ತಾರಲ್ಲ ಅವರೇ ಇಲ್ಲಿ ಕುಂತಿದ್ದಾರೆ. ಇದೇ ಇದನ್ನು ಎಲ್ಲರೂ ಉಪಯೋಗ ಮಾಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಕ್ಯಾಂಪಿನ ಉದ್ದೇಶ ಏನಂದರೆ, ಆ, ಈ ಹಬ್ಬದ ಪ್ರಯುಕ್ತ ಬ್ಯಾಂಕು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಈ ಗೃಹ ಸಾಲ ಆಗಿರ್ಬೋದು ಮತ್ತು ವಾಹನ ಸಾಲ ಆಗಿರ್ಬೋದು, ಎಜುಕೇಷನ್ ಲೋನ್ ಆಗಿರ್ಬೋದು, ಮಾರ್ಗೇಜ್ ಲೋನ್ ಆಗಿರ್ಬೋದು, ಈ ಎಲ್ಲ ಸಾಲಗಳನ್ನ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನೀಡ್ತಾ ಇದೆ. ಸೊ ಮತ್ತು ಯಾವುದೇ ಆ, ಸೇವಾ ಶುಲ್ಕ ಇರೋದಿಲ್ಲ ಅಂದರೆ ಈ ಹಬ್ಬದ ಪ್ರಯುಕ್ತ. ಸೊ ಕಸ್ಟಮರ್ಸು ಯಾರೆಲ್ಲ ಇದ್ದಾರೆ, ಇದನ್ನು ಉಪಯೋಗ ಪಡಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಮತ್ತು ಇದಲ್ಲದೆ ಬೇರೆ ಯಾವುದಾದ್ರೂ M S M E loan ಇರ್ಬೋದು, ಅದ್ರ ಬಗ್ಗೆನೂ ಇವತ್ತು ಚರ್ಚೆ ಮಾಡ್ಬೋದು ಇಲ್ಲಿ. ಯಾವುದಾದ್ರೂ ಅವ್ರಿಗೆ ಏನೋ ತೊಂದರೆಗಳು ಇದೇನೋ ಮತ್ತು ಎಲಿಜಿಬಿಲಿಟಿ ಏನಾದರೂ ಎಷ್ಟು ಬರುತ್ತೆ ಅಂತ, ಸಿಬಿಲಲ್ಲಿ ಏನಾದರೂ ತೊಂದರೆ ಇದೆ, ಅದೆಲ್ಲ ಈ ವಿಚಾರಗಳನ್ನು ಇವತ್ತು ಚರ್ಚೆ ಮಾಡಿ ಅವರಿಗೆ ಕೂಡಲೇ ಇನ್ ಪ್ರಿನ್ಸಿಪಲ್ ಸ್ಯಾಂಕ್ಷನ್ ಕೊಡಲಿಕ್ಕೆ ಅವಕಾಶ ಇರುತ್ತದೆ. ಸೊ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ನಾನು ಕೇಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ.
ಆ್ಯಂಡ್ ಪೋಕಲ್ವಾರ್ ಫ್ಯಾಮಿಲಿಗೆ ಈ ಬ್ಯಾಂಕ್ ಎಷ್ಟು ಸಪೋರ್ಟ್ ಮಾಡಿದೆ, ಯಾವುದು ಬ್ಯಾಂಕ್ ಇವಾಗಿನ ತನಕ ಸಪೋರ್ಟ್ ಮಾಡಿರಲಿಲ್ಲ. And I can say one thing that Pokalwar family, ನಮ್ದು ಫ್ಯಾಮಿಲಿ ಬೆಳಿಲಿಕ್ಕೆ they are the foundation stones. This bank is the foundation stone. And ಯಾವುದೂ ಬಿಸ್ನೆಸ್ ಗ್ರೋ ಆಗಲಿಕ್ಕೆ ಬ್ಯಾಂಕಿನ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. Because ನಾವು ಹೊರಗಡೆಯಿಂದ ಲೆಂಡ್ ಮಾಡಿ ಬಿಸ್ನೆಸ್ ಮಾಡ್ಬೇಕಂತಂದರೆ ಇವಾಗಿನ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ಅಷ್ಟು ಪ್ರಾಫಿಟ್ ಇಲ್ಲ. So without support of the bank, I can say no one no business can be improved. And substantially improve ಆಗಬೇಕಂತಂದರೆ hundred percent banking support ಬೇಕಾಗ್ತದೆ. I can only one percent, two percent ಜನ ಬಿಸ್ನೆಸ್ ಮೆನ್ಸ್ ಅವ್ರ ಓನ್ ಫಂಡಿಂಗ್ಲಿಂದ ಗ್ರೋ ಆಗಿರ್ಬೋದು, but ninety nine percent business grow ಆಗಬೇಕಂದ್ರೆ ಬ್ಯಾಂಕಿಂಗ್ ಸಪೋರ್ಟ್ ಬೇಕು. ಸೊ ಬ್ಯಾಂಕಿಂಗ್ ಸಪೋರ್ಟ್ ಬೇಕಂತಂದರೆ.